ನಮಸ್ಕಾರ ಸ್ನೇಹಿತರೆ, G K S Kannadiga YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ. ಈಗಾಗಲೇ ಸಾವನದುರ್ಗ ದೇವಸ್ಥಾನದ ಅಪ್ಲೋಡ್ ಮಾಡಿದ್ದೀನಲ್ಲ, ಅದು ಅಲ್ಲೇ ಸಾವನದುರ್ಗಕ್ಕೆ ಹೋದಾಗ ಅಲ್ಲೇ ಫಸ್ಟ್ ಸಿಗೋದು ವೀರಭದ್ರ ಸ್ವಾಮಿ ದೇವಾಲಯ. ಅಲ್ಲಿಂದ ವಿಡಿಯೋ ಇದು. ಒಳಗಡೆ ಎಲ್ಲ ವಿಡಿಯೋ ಶೂಟ್ ಮಾಡಬಾರ್ದು ಅಂತ ಹೇಳಿದ್ರು, ಅದಕ್ಕೆ ಆಚೆಗಡೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೀತಿತ್ತು. ಪಾಯಸ, ಅನ್ನ, ಸಾರು, ಮಜ್ಜಿಗೆ ಎಲ್ಲ ಕೊಡ್ತಿದ್ರು. ತುಂಬ ಚೆನ್ನಾಗಿತ್ತು ಪ್ರಸಾದ.
ವೇತಾಳ ಶಕ್ತಿ ಶರಕಾರ್ಮುಕ ಖೇತ ಖಡ್ಗ ಖಟ್ವಾಂಗ ಮುದ್ಗರ ಗದಾಂ ಕುಶಪಾಶಹಸ್ತ ಶೂಲಾಂ ಚ ಕುಂತ ಪರಶು ಧ್ವಜ ಮುದ್ವಹಸ್ತಂ ವೀರಂ ಗಣೇಶ ಮರುಣಂ ಸತತಂ ಸ್ಮರಾಮಿ. ಜೈ ಜೈ ಗಣೇಶ ಜೈ ಜೈ ಗಣೇಶ ಜೈ ಜೈ ಗಣೇಶ ಗಣೇಶ ಗಂ ಗಂ ಗಣೇಶ ಗಂ ಗಂ ಗಣೇಶ ಗಂ ಗಂ ಗಣೇಶ ಗಣೇಶ ಜೈ ಜೈ ಗಣೇಶ ಜೈ ಜೈ ಗಣೇಶ ಜೈ ಜೈ ಗಣೇಶ ಗಣೇಶ ಗಂ ಗಂ ಗಣೇಶ ಗಂ ಗಂ ಗಣೇಶ ಗಂ ಗಂ ಗಣೇಶ ಗಣೇಶ. ವೇತಾಳ ಶಕ್ತಿ ಶರಕಾರ್ಮುಕ ಖೇತ ಖಡ್ಗ ಖಟ್ವಾಂಗ ಮುದ್ಗರ ಗದಾಂ ಕುಶಪಾಶಹಸ್ತ ಶೂಲಾಂ ಚ ಕುಂತ ಪರಶು ಧ್ವಜ ಮುದ್ವಹಸ್ತಂ ವೀರಂ ಗಣೇಶ ಮರುಣಂ ಸತತಂ ಸ್ಮರಾಮಿ. ಗಣೇಶ. ದುಷ್ಟ ಶಿಕ್ಷಣಂ ಶಿಷ್ಟ ರಕ್ಷಣಂ ಧರ್ಮ ಸನಾತನ ಪ್ರದಕ್ಷಿಣಂ ಜೈ ಜೈ ಗಣೇಶ ಜೈ ಜೈ ಗಣೇಶ ಜೈ ಜೈ ಗಣೇಶ ಗಣೇಶ. ದುಷ್ಕರ ಮುಷ್ಕರ ದುರಿತ ವಿದಾರಕ ದೇಹಿ ಕಟಾಕ್ಷ ವೀಕ್ಷಣಂ ಗಂ ಗಂ ಗಣೇಶ ಗಂ ಗಂ ಗಣೇಶ ಗಂ ಗಂ ಗಣೇಶ ಗಣೇಶ. ರಕ್ತಸಿಕ್ತಂ ಭರತಖಂಡಂ ರಾಕ್ಷಸ ಗಣ ಪರಿವೇಷ್ಟಿತಂ ಮತೋನ್ಮಾದ ಮತ್ತೆ ಭಪರಾಜಿತ ಮಾನವತಾ ಮಣಿಭೂಷಿತಂ ಪಾಹಿ ಮಾಂ ಮಾಂ ಪಾಹಿ ಮಾಂ ರಕ್ಷ ಮಾಂ ಸಂರಕ್ಷ ಮಾಂ ಗಂ ಗಣೇಶ. ಶಕ್ತಿ ಶರಕಾರ್ಮುಕ ಖೇತ ಖಡ್ಗ ಖಟ್ವಾಂಗ ಮುದ್ಗರ ಗದಾಂ ಕುಶಪಾಶಹಸ್ತ ಶೂಲಾಂ ಚ ಕುಂತ ಪರಶು ಧ್ವಜ ಮುದ್ವಹಸ್ತಂ ವೀರಂ ಗಣೇಶ ಮರುಣಂ ಸತತಂ ಸ್ಮರಾಮಿ.